ಗೆಳೆಯರೇ, ಯಾರವರ ಕರೀರಿ. ನಮಸ್ಕಾರ, ನಮಸ್ಕಾರ ಗೆಳೆಯರಿಗೆ. ಅದರ ಕೆಳಗಡೆ ಗೆರೆ ಯಾಕಪ್ಪ ಹಾಕಿದ್ರಿ? ಸರಿಯಾಗಿ ಹಾಕಿದ್ರಿ, ಚೆನ್ನಾಗೈತೆ.
ಇದು ಸರಿಯಾದ ನೋಡಿ, ಪ್ಯೂರ್ ವೆಜ್ಜು, ಪ್ಯೂರ್ ವೆಜ್.
ಹ್ಞೂ, ಅದು ಕರೆಕ್ಟಾಗಿ ಅದು ತೆಗಿಬೇಕು, ಹಾಕ್ಬೇಕು ಅಂದರೆ ಎಷ್ಟು ದುಡ್ಡು ಖರ್ಚಾಯ್ತಿದೆ, ವೇಸ್ಟ್ ಅಲ್ವಾ? ಮೇಲೆ ಕನ್ನಡ ಹಾಕಿದ್ರಿ, ಭಾಳ ಸಂತೋಷ ಅದು.
ಇದು ಇಂಗ್ಲೀಷ್ ಏನು ಗೊತ್ತಾ, ಚೈನಾಸ್ನಲ್ಲಿ ತಾಚಾರ ಅದು ವಿಚಾರ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಮೈಸೂರು ಹೃದಯ ಭಾಗದಲ್ಲಿರುವ ನಜರ್ಬಾದ್ ಮೊಹಲ್ಗೆ ಸಂಬಂಧಪಟ್ಟ ಹಾಗೆ ಬಸ್ ಸ್ಟ್ಯಾಂಡ್ ಹಿಂಭಾಗ ಇರ್ತಕ್ಕಂಥ ಆಹಾರ ವೇದ್ ಅನ್ನೋ ಹೋಟೆಲ್ ಮಾಲೀಕರು ಮೇಲೆ ಕನ್ನಡವನ್ನು ಹಾಕಿದರೆ ತುಂಬ ಸಂತೋಷ. ಆದರೆ ಕೆಳಗಡೆ ಆಂಗ್ಲ ಭಾಷೆ ಅದು AHARAVEDH ಆಹಾರ ವೇದ ಅಂತ ಕರೆಕ್ಟಾಗಿದೆ. ಆದರೆ ಮೇಲ್ಗಡೆ ಒಂದು ಗೆರೆ ಎಳೆದಿದ್ದಾರೆ ನೋಡಿ, ಆಂಗ್ಲ ಭಾಷೆಯ ಮೇಲೆ ಒಂದು ಗೆರೆ ಎಳೆದಿದ್ದಾರಲ್ಲ, ಇದು ಹಿಂದಿ ಥರ ಕಾಣ್ತಾ ಇದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಾಗೆ ಸುಮಾರು ಕನ್ನಡ ಅಭಿಮಾನಿಗಳು ನಮಗೆ ಕರೆ ಮಾಡಿ 15-20 ದಿವಸದಿಂದಲೂ ನಮಗೆ ಕರೆ ಮಾಡ್ತಾ ಇದ್ದಾರೆ ಮತ್ತು ಫೋಟೋಗಳು ಸಮೇತ ಎಲ್ಲ ತೆಗೆದು ಕಳಿಸ್ತಾ ಇದ್ದಾರೆ. ನಮಗೆ ಒಂದು ಕಡೆ ಯಾಕೆ ಹಿಂದಿ ನಮ್ಮ ಕನ್ನಡದಲ್ಲಿ ಇದ್ಕೊಂಡು, ಸಾಂಸ್ಕೃತಿಕ ನಗರದಲ್ಲಿ ಇದ್ಕೊಂಡು ಈ ರೀತಿ ಕನ್ನಡವನ್ನು ಯಾಕೆ ಕಡೆಗಣಿಸ್ತಾ ಇದ್ದಾರೆ ಅಂತ ತುಂಬ ಮುಜುಗರ ಆಗ್ತಿತ್ತು. ಇವತ್ತು ಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ ಸ್ಥಳೀಯ ಮ್ಯಾನೇಜರ್ ಅವ್ರನ್ನ ಸಂಪರ್ಕ ಮಾಡಿದಾಗ, ಸರ್ ಅದು ಹಿಂದಿ ಅಲ್ಲ, ಇಂಗ್ಲೀಷು, ಆಂಗ್ಲ ಭಾಷೆ ಅಂತ ನಮಗೆ ತೋರಿಸಿದ್ರು, ಅಕ್ಷರಗಳು ತೋರಿಸಿದ್ರು. AHARA ಆಹಾರ, VEDH ವೇದ, ಇದು ಕರೆಕ್ಟಾಗಿದೆ. ಆದರೆ ಗೆರೆ ಎಳೆದಿದ್ದಾರಲ್ಲ, ಮಧ್ಯದಲ್ಲಿ ಒಂದೊಂದು ಗೆರೆ ಎಳೆದಿದ್ದಾರಲ್ಲ, ಅದರಿಂದ ಹಿಂದಿ ಅಕ್ಷರದ ಥರ ಕಾಣ್ತಾ ಇದೆ. ದಯಮಾಡಿ ಇದನ್ನು ಬದಲಾವಣೆ ಮಾಡಲೇಬೇಕು, ಇಲ್ಲಾಂದರೆ ಮೈಸೂರು ಮಹಾನಗರ ಪಾಲಿಕೆಗೆ ನಾವು ದೂರು ಕೊಟ್ಟು ಒಂದು ಮನವಿ ಮಾಡ್ತಾ ಇದ್ವಿ. ನೋಡೋಣ ಏನು ಹೇಳ್ತಾರೋ. ಬನ್ನಿ ಇಲ್ಲಿ. ಮಾಲೀಕರಿಲ್ಲ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದರೆ ಗ್ರಾಹಕರಿಲ್ಲ. ಒಂದು ಕಡೆ ಅವ್ರಿಗೂ ಒಂದು ಕಡೆ ನೋವಾಗ್ತಾ ಇದೆ.
ನೋಡಿ ಇಲ್ಲಿ ಕರ್ನಾಟಕ ನೋಡಿ ನೋಡಿ.
ಇವತ್ತು ಹೋಟ್ಲುಗಳಲ್ಲಿ ವ್ಯಾಪಾರ ಮಾಡಬೇಕು, ಬಂಡವಾಳ ಹಾಕಿದರೆ ತುಂಬ ನೋವಾಗ್ತಾ ಇದೆ. ಕೊರೋನಾ ಬಂತವಳಿಂದ ಎಷ್ಟೋ ನೂರಾರು ವರ್ಷಗಳಿಂದ ವ್ಯವಹಾರ ಮಾಡ್ಕೊ ಬರ್ತಿದ್ದ ಹೋಟ್ಲ್ ಮಾಲೀಕರು ಎಷ್ಟೋ ಹೋಟ್ಲ್ಗಳು ಮುಚ್ಚೋಗಿದೆ. ಅದರಿಂದ ನಾವು ಸಹ ಇವ್ರಿಗೆ ಒಂದು ಪ್ರೀತಿ, ಉದಾರ ಮನಸ್ಸಿನಿಂದ, ಹೃದಯವಂತಿಕೆಯಿಂದ ಅವ್ರಿಗೆ ಅರಿವು ಮೂಡಿಸ್ತೇವೆ. ದಯಮಾಡಿ ನೋಡಿ, ಕನ್ನಡ ನೋಡಿ, ಕನ್ನಡ ಬೋರ್ಡ್ ಹಾಕಿದರೆ ತುಂಬ ಸಂತೋಷ. ಕನ್ನಡನೂ ಹಾಕಿದಿರಿ, ಅದೆಲ್ಲ ಮಾಡಿದಿರಿ. ಆ ಗೆರೆ ಎಳಿಲಿಲ್ಲ ಅಂದಿದ್ರೆ ಅದು ಹಿಂದಿ ಭಾಷೆ ಅಂತ ಯಾರಿಗೂ ಗೊತ್ತಾಯ್ತಿರ್ಲಿಲ್ಲ. ದಯಮಾಡಿ ನೀವು ಸಂಬಂಧಪಟ್ಟಂಥ ಮ್ಯಾನೇಜರ್ ನಂಬರ್ ಹೇಳಿ.